ಕೇಂದ್ರ ಸಚಿವ ಅಮಿತ್ ಷಾ ಮಹಾರಾಷ್ಟ್ರದ ಸಾಂಗ್ಲಿಯಲ್ಲಿ ಜನಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ ಸಚಿವರು, ದೇಶದಲ್ಲಿ ಭ್ರಷ್ಟಾಚಾರ, ಭಯೋತ್ಪಾದನೆಯನ್ನು ಸಂಪೂರ್ಣ ನಿರ್ಮೂಲನ ಮಾಡಲು ಬಿಜೆಪಿಯಿಂದ ಮಾತ್ರ ಸಾಧ್ಯ.
मुझे बताओ, जो राम के प्राण प्रतिष्ठा में न जाए इसके साथ सांगली के लोग रह सकते हैं क्या?
ಕಾಂಗ್ರೆಸ್ ಪಕ್ಷ ವೋಟ್ ಬ್ಯಾಂಕ್ಗಾಗಿ ಯಾವ ಮಟ್ಟಕ್ಕಾದರೂ ಇಳಿಯಲು ತಯಾರಿದೆ ಎಂದು ಆರೋಪಿಸಿದರು. ಸರ್ಜಿಕಲ್ ಸ್ಟ್ರೈಕ್, ವೈಮಾನಿಕ ದಾಳಿಗಳನ್ನು ನಕಲಿ ಎಂದು ಹೇಳುವ ಮೂಲಕ ಕಾಂಗ್ರೆಸ್ ಯೋಧರಿಗೆ ಅವಮಾನ ಮಾಡಿದೆ.
जरा जोर से बताओ।
ಛತ್ತೀಸ್ಗಢದಲ್ಲಿ ಹತರಾದ ನಕ್ಸಲೀಯರನ್ನು ನಕಲಿ ಎನ್ಕೌಂಟರ್ ಎನ್ನುವ ಮೂಲಕ ತನ್ನ ಬಣ್ಣವನ್ನು ತೋರಿಸಿಕೊಟ್ಟಿದೆ.
मोदी जी ने न केवल राम मंदिर बनाया, औरंगजेब ने तोड़ा हुआ काशी विश्वनाथ का मंदिर फिर से सजाया, सोमनाथ का मंदिर सोने का कर रहे हैं, बद्री धाम, केदार धाम और बाबा महाकाल का दरबार सजाने का काम भी narendra modi ने किया है।
ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರವನ್ನು ನಿರ್ಮಾಣ ಮಾಡಲು ಅಡ್ಡಗಾಲು ಹಾಕಿದೆ. ಇಂಥ ಪಕ್ಷದಿಂದ ದೇಶವನ್ನು ರಕ್ಷಿಸುವುದು ಜನರ ಮೇಲಿದೆ ಎಂದರು.
भाइयों बहनों, narendra modi जी ने देश को सुरक्षित करने का काम।
ಇದಕ್ಕೂ ಮುನ್ನ ಕರ್ನಾಟಕಕ್ಕೆ ಆಗಮಿಸಿದ್ದ ಸಚಿವ ಅಮಿತ್ ಷಾ ಅವರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಹುಕ್ಕೇರಿಯಲ್ಲಿ ಪ್ರಚಾರ ಕಾರ್ಯ ಕೈಗೊಂಡರು. ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ಹಲವಾರು ಯೋಜನೆಗಳ ಮಾಹಿತಿ ನೀಡಿದ ಅವರು, ಕಳೆದ 10 ವರ್ಷಗಳಲ್ಲಿ ಬಡಜನತೆ, ಮಹಿಳೆಯರು ಹಾಗೂ ಯುವಕರಿಗಾಗಿ ಹಲವು ಯೋಜನೆಗಳನ್ನು ರೂಪಿಸುವ ಮೂಲಕ ಎಲ್ಲರನ್ನೂ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡುವಲ್ಲಿ ಪ್ರಧಾನಿ narendra modi ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ ಎಂದರು. 370ನೇ ವಿಧಿಯನ್ನು ಪ್ರಧಾನಿಯವರು ರದ್ದು ಮಾಡುವ ಮೂಲಕ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಶಾಂತಿ ನೆಲೆಸಿದೆ, ಆತಂಕವಾದಕ್ಕೆ ತೆರೆ ಬಿದ್ದಿದೆ ಎಂದರು. ಪ್ರಧಾನಿ narendra modi ಅಧಿಕಾರ ವಹಿಸಿಕೊಂಡ ಬಳಿಕ ಪಿಎಫ್ಐನಂಥ ಭಯೋತ್ಪಾದನಾ ಸಂಘಟನೆಗಳನ್ನು ನಿಷೇಧಿಸುವ ಮೂಲಕ ಆತಂಕವಾದಕ್ಕೆ ಕಡಿವಾಣ ಹಾಕಿದ್ದಾರೆ ಎಂದು ತಿಳಿಸಿದರು. ಈ ಹಿಂದೆ ಬಿಜೆಪಿ ಸರ್ಕಾರ ಕರ್ನಾಟಕದಲ್ಲಿ ಇದ್ದ ಸಮಯದಲ್ಲಿ ರೈತರಿಗೆ 10,000 ರೂಪಾಯಿಗಳ ಧನಸಹಾಯ ನೀಡುತ್ತಿತ್ತು. ಇದರಲ್ಲಿ 6,000 ಕೇಂದ್ರ ಹಾಗೂ 4,000 ರಾಜ್ಯ ಸರ್ಕಾರ ನೀಡುತ್ತಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಇದೀಗ 4,000 ರೂಪಾಯಿಗಳನ್ನು ಸ್ಥಗಿತಗೊಳಿಸುವ ಮೂಲಕ ರೈತರಿಗೆ ಅನ್ಯಾಯ ಮಾಡುತ್ತಿದೆ ಎಂದು ಅಮಿತ್ ಷಾ ಆರೋಪಿಸಿದರು.
10 महीने के अंदर ही इन्होंने कर्नाटक को बर्बाद कर कर रख दिया है। एक बार फिर से मोदी जी पर भरोसा करिए, कर्नाटक को आगे बढ़ाने का काम narendra modi जी करेंगे। भाइयों और बहनों, उत्तर कर्नाटक के सिंचाई के लिए अलग अलग 13,000 करोड़ की हमने योजनाएं बनाई, 13,000 करोड़ की, और कई सारे नदियों को जोड़ने की बात भी हम आगे पर करने वाले हैं।